ಹಾಲು ಒಂದು ಪ್ರಾಡಕ್ಟ್. ಒಂದು ಪ್ರಾಡಕ್ಟ್ ತಯಾರಾಗಬೇಕಂದ್ರೆ ಅದಕ್ಕೆ ಬೈ ಪ್ರಾಡಕ್ಟ್ಸ್ ಬೇಕು. ನಾವು ಆಹಾರ ರೂಪದಲ್ಲಿ ಎಷ್ಟು ಏನು ಪರಿಪೂರ್ಣ ಆಹಾರವನ್ನು ನೀಡ್ತೀವಿ ಅದ್ರ ಮೇಲೆ ಹಾಲಿನ ಪ್ರಮಾಣ ಡಿಪೆಂಡ್ ಆಗಿರುತ್ತೆ. ಸೊ ಆಹಾರ ಅಂತ ಬಂದ ತಕ್ಷಣ ಒಂದು ಈ ಹೈ ಈಲ್ಡಿಂಗ್ ಎನಿಮಲ್ಸ್ ಅಂತ ಏನು ಹೇಳ್ತೀವಿ, ಕ್ರಾಸ್ ಬ್ರೀಡ್, 8ರಿಂದ 10 ಲೀಟರ್ ಹಾಲು ಕೊಡುವಂತಹ ಏನು ಜಾನುವಾರುಗಳಿರ್ತವೆ, ಅವುಗಳಿಗೆ ದಿನಾಲು ಕಮ್ಮಿ ಅಂದ್ರೂ ನಾವು 6ರಿಂದ 10 kg ಒಣಮೇವು ಕೊಡಬೇಕು, 30 kg ಹಸಿಮೇವು ಕೊಡಬೇಕು. ಹಾಗೂ ಮೇಂಟೆನೆನ್ಸ್ ರೇಷನ್ ಅಂತ ಫಸ್ಟಿಗೆ ನಾವು ಮಿನಿಮಮ್ 2 kg concentrates ಹಾಗೂ ಎವ್ರಿ 1 ಲೀಟರ್ ಮಿಲ್ಕಿಗೆ 500 ಗ್ರಾಮ್ಸ್ ಕಾನ್ಸಂಟ್ರೇಟ್ ನಾವು. ಕಾನ್ಸಂಟ್ರೇಟ್ಸ್ ಅಂದರೆ ಧಾನ್ಯ ಮಿಶ್ರಣ. ಧಾನ್ಯ ಮಿಶ್ರಣವನ್ನು ನಾವು ರೈತರು ತಾವಾಗೆ ಮನೆಯಲ್ಲಿ ಮಾಡಿಕೊಂಡು ಅದರ ಖರ್ಚು ಕಡಿಮೆ ಮಾಡಿಕೊಂಡು ಅದನ್ನು ನೀಡಬಹುದು. ಆ ಧಾನ್ಯ ಮಿಶ್ರಣದಲ್ಲಿ ನೀವು ಕಾರ್ಬೋಹೈಡ್ರೇಟ್ಸ್, ಶರ್ಕರ ಪಿಷ್ಟ, ಪ್ರೋಟೀನ್ ಅಂಶ ಇರುವಂತಹ ಶೇಂಗಾ ಹಿಂಡಿ, ಆಮೇಲೆ ದ್ವಿದಳ ಧಾನ್ಯಗಳು, ಆಮೇಲೆ ಒಂದು ಸ್ವಲ್ಪ ಆಯಿಲ್, ಆಮೇಲೆ ಮಿನರಲ್ ಮಿಕ್ಸ್, ಈ ಎಲ್ಲ ಅಂಶಗಳನ್ನು ಒಳಗೊಂಡಿರುವಂತಹ ಧಾನ್ಯ ಮಿಶ್ರಣವನ್ನು ತಯಾರು ಮಾಡ್ಕೊಳ್ಳೋದ್ರಿಂದ ನೀವು ಖರ್ಚು ಕಡಿಮೆ ಮಾಡಿ ಹಾಲಿನ ಉತ್ಪತ್ತಿಯನ್ನು ಜಾಸ್ತಿ ಮಾಡ್ತದೆ. ಆಮೇಲೆ ಈಗೀಗ ಆ ಧಾನ್ಯ ಮಿಶ್ರಣದ ಖರ್ಚನ್ನು ಕಡಿಮೆ ಮಾಡೋ ಸಲುವಾಗಿ ನೀವು ಮನೆಯಲ್ಲಿನೇ ಜಸ್ಟ್ ಒಂದು 3 ಬೈ 2 ಮೀಟರ್ ಇರುವಂತಹ ಜಾಗಗಳಲ್ಲಿನೇ ನಾವು azolla ಅನ್ನುವಂಥ ಒಂದು ಬೆಳೆಯನ್ನು ಬೆಳೆದು ಆ ಕಾನ್ಸಂಟ್ರೇಟ್ಸ್ ಕಾಸ್ಟನ್ನು ಕಡಿಮೆ ಮಾಡ್ಬೋದು. azolla ಬೆಳೆಯೋದಕ್ಕೆ ನಮಗೇನು ಹೆಚ್ಚು ಬೇಕಾಗೋದಿಲ್ಲ. 2 ಬೈ 3 ಮೀಟರ್ ಅಗಲ ಇರುವಂತಹ ಒಂದು ಜಾಗ, ಅಲ್ಲಿ ನೆರಳು ಮಾಡ್ಕೋಬೇಕು. ನೆರಳು ಮಾಡ್ಕೊಂಡು ಒಂದು 10 ಇಂಚು ನೆಲಕ್ಕೆ ಹಡ್ಕೋಬೇಕು. ಹಡ್ಕೊಂಡು ಅದರಲ್ಲಿ ನೀರು ಬಿಟ್ಕೊಂಡು ಆ ನೀರಿನಲ್ಲಿ ಒಂದು ಸ್ವಲ್ಪ ಕಳೆದ ಸೆಗಣೆ, ಅಂದರೆ ಗೊಬ್ಬರ ಒಂದು ಸ್ವಲ್ಪ ದಿನ ಕೊಳ್ತಿರ್ಬೇಕು, ಅಂಥ ಒಂದು ಗೊಬ್ಬರವನ್ನು ಒಂದು ಪುಟ್ಟಿ ಹಾಕಿ, ಒಂದು 4-5 ಪುಟ್ಟಿ ಮಣ್ಣು ಹಾಕಿ, ಅದ್ರ ಜೊತೆಗೆ ಸೂಪರ್ ಫಾಸ್ಫೇಟ್ ಅಂತ ಒಂದು 50 ಗ್ರಾಮ್ ಈ ಇದು ಸಿಗುತ್ತೆ ಗೊಬ್ಬರ, ಅದನ್ನೊಂದು ಆ್ಯಡ್ ಮಾಡಿ ಸಾಕಷ್ಟು RSKಗಳಲ್ಲಿ, ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಈ azolla ಕಲ್ಚರ್ ಸಿಗುತ್ತೆ. ಆ ಕಲ್ಚರ್ನ ಹಾಕಿ ನೀವು ಅದರ ಮೇಲೆ ಬಿಟ್ಬಿಡ್ಬೇಕು. ಸೊ ನೆರಳನ್ನು ಇರೋ ಥರ ಮೇಂಟೈನ್ ಮಾಡಬೇಕು. ಅದು 4-5 ದಿನದಲ್ಲಿ ಆ ಏರಿಯಾ ಪೂರ್ತಿ ಹಬ್ಬಿ ಬಿಡುತ್ತೆ. ಅದನ್ನು ಅಷ್ಟು ಮೇಲೆ ಸರ್ಫೇಸಲ್ಲಿ ಕಲೆಕ್ಟ್ ಮಾಡಿಕೊಂಡು ನೀವು ಹೆಂಡಿ ವಾಸನೆ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರಿಂದ ವಾಶ್ ಮಾಡಿ ಅದನ್ನು ಡೈರೆಕ್ಟಾಗಿ ಎನಿಮಲ್ಗೆ ಫೀಡಿಂಗ್ ಕೊಡ್ಬೋದು. ಸೊ ಈ ಥರ ಅದು ನಿಮ್ಮ ಕಾನ್ಸಂಟ್ರೇಟ್ಸ್ನ ರೀಪ್ಲೇಸ್ ಮಾಡ್ಕೋಬೋದು. ನೀವು ಮತ್ತೊಂದು ಸಾರಿ ಕಲ್ಟಿವೇಟ್ ಮಾಡೋದಕ್ಕೆ ಮತ್ತೊಂದು ಸಾರಿ ತರೋದೇನು ಬೇಕಾಗಿಲ್ಲ. ಜಸ್ಟ್ ಕಾರ್ನರಿಗೆ ಒಂದಿಷ್ಟು ಅದನ್ನೇ ಬಿಟ್ಬಿಡೋದು, ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಮತ್ತೆ ಒಂದು 4-5 ಡೇಸ್ಗೆ ಮತ್ತೆ ಬೆಳೀತದೆ. ನಿಮ್ಗೆ ಕಂಟಿನ್ಯೂಸ್ ಆಗಿ ಬೇಕಾಗಿತ್ತಂದ್ರೆ ಅದೇ ಥರ ಒಂದು 4-5 ಪ್ಲಾಟ್ ಮಾಡಿಕೊಂಡು ಡೈಲಿ ಒಂದು ಪ್ಲಾಟಿಂದ ನಾವು ಅದನ್ನು ಕಲೆಕ್ಟ್ ಮಾಡಿಕೊಂಡು ಅನಿಮಲ್ಸಿಗೆ ಫೀಡ್ ಮಾಡಿ ಈ ಕಾನ್ಸಂಟ್ರೇಟ್ ಕಾಸ್ಟನ್ನು ನಾವು ಕಡಿಮೆ ಮಾಡ್ಬೋದು.